ಎಲ್ಲರಿಗೂ ನಮಸ್ಕಾರ. Yellarantalla E Shetty YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ತಿಳಿದಿದೆ, ಮೈಸೂರಿನಲ್ಲಿ ಅದ್ಧೂರಿಯಾದ ದಸರಾ ಸಂಭ್ರಮಾಚರಣೆಗಳು ನಡೀತಿದೆ. ದಸರಾಗೆ ಬೇಕಾದಂಥ ಎಲ್ಲ ಸಕಲ ಸಿದ್ಧತೆಗಳು ಅದ್ಧೂರಿಯಾಗಿ ಭರದಿಂದ ಸಾಗ್ತಾ ಇದೆ. ಅದ್ರ ಜೊತೆಗೆ ನಾಡ ದೇವತೆಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಜಂಬೂ ಸವಾರಿ ಕೂಡ ನಡೀತಾ ಇದೆ. ಆದರೆ ಅದೇ ನಾಡ ದೇವತೆಯ ನಾಡಿನಲ್ಲಿ ನಾಡಿನ ಉದರ ಬಗೆಯುವಂಥ ಕಾರ್ಯಗಳು ನಡೀತಾ ಇದೆ ಅಂದರೆ ಆ ವಿಷಯಗಳನ್ನು ಕೇಳೋದಕ್ಕೆ ನಿಜಕ್ಕೂ ಬೇಸರ ಆಗ್ತಿದೆ. ಅರೆ, ನಾಡು ನಾಡಿನ ಉದರ ಬಗಿತಾ ಇದ್ದಾರೆ, ಏನು ನಡೀತಾ ಇದೆ ಅಂತ ಕೇಳ್ತೀರಾ ಅಂದರೆ ನನ್ನ ಟೈಟಲ್ ನೀವು ಈಗಾಗಲೇ ನೋಡಿರ್ಬೋದು, ಶರಾವತಿ ಉಳಿಸಿ ಅಂತ. ಅರೆ, ಶರಾವತಿ ಚೆನ್ನಾಗಿದೆಯಲ್ಲ, ಉಳಿಸೋದೇನು, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಒಳ್ಳೆ ನದಿ ಇದೆ, ಸುತ್ತಮುತ್ತ ಹಸಿರು ಹೊದ್ದ ಬೆಟ್ಟಗಳಿದೆ, ಶರಾವತಿಗೆ ಏನಾಗಿದೆ ಅಂತ ಕೇಳಿದ್ರೆ, ಇಲ್ಲ ಸ್ವಾಮಿ, ಶರಾವತಿ ಆರಾಮಾಗಿಲ್ಲ, ಶರಾವತಿಗೆ ಈಗೊಂದು ದೊಡ್ಡದಾದಂಥ ಸಮಸ್ಯೆ ಬಂದೊದಗಿದೆ. ಏನು ಸಮಸ್ಯೆ ಅಂತ ಕೇಳಿದ್ರೆ ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ವಿಶ್ವವಿಖ್ಯಾತ ಜೋಗ ಜಲಪಾತ ಇರೋದು ಕೂಡ ಇದೇ ಶರಾವತಿ ನದಿಯಲ್ಲಿ ಕೂಡ. ಅದ್ರ ಜೊತೆಗೆ ಅಲ್ಲಿ ಈಗಾಗಲೇ ಒಂದು ವಿದ್ಯುದಾಗಾರ ಅಂದರೆ ವಿದ್ಯುತ್ ಉತ್ಪಾದನಾ ಕೇಂದ್ರ ಈಗಾಗಲೇ ಒಂದಿದೆ. ಆದರೆ ಈಗ ಮತ್ತೊಂದು ಪಂಪ್ ಸ್ಟೋರೇಜ್ ನಿರ್ಮಾಣ ಮಾಡಬೇಕು ಅಂತ ಸರ್ಕಾರ ಮುಂದೆ ಬಂದಿದೆ. ಮತ್ತೆ ಒಂದು ವಿದ್ಯುತ್ ಉತ್ಪಾದನಾ ಘಟಕವಾಗಿ ಪಂಪ್ ಸ್ಟೋರೇಜ್ ನಿರ್ಮಾಣ ಮಾಡಬೇಕು ಅಂತ ಸರ್ಕಾರ ಮುಂದೆ ಬಂದು ಎಲ್ಲ ರೀತಿಯಲ್ಲೂ ತಯಾರಿ ನಡೆಸಿ ಅದರ ಒಂದು ಸಂಪೂರ್ಣವಾದ ಸರ್ವೆ ಮಾಡಿ ಈಗ ಸಾರ್ವಜನಿಕರ ಮುಂದೆ ಬಂದು ನಿಂತಿದೆ. ಮೊದಲಿಗೆ ಪಂಪ್ ಸ್ಟೋರೇಜ್ ಅಂದ್ರೆ ಏನು, ಅದು ಹೇಗೆ ವರ್ಕ್ ಆಗುತ್ತೆ, ಏನು ಈ ಯೋಜನೆ ಅನ್ನೋದು ನೋಡೋಣ ಬನ್ನಿ. ಪಂಪ್ ಸ್ಟೋರೇಜ್ ಅಂದ್ರೆ ಏನಿಲ್ಲ, ಚಿಕ್ಕದಾಗಿ ಹೇಳ್ತೀನಿ. ಕೆಳಗಡೆ ಭಾಗದಲ್ಲಿ ಶೇಖರಣೆ ಆಗಂತ ನೀರನ್ನ ಪಂಪ್ ಮುಖಾಂತರ ಮೇಲ್ಭಾಗಕ್ಕೆ ತಗೊಂಡೋಗಿ ಒಂದು ಫೋರ್ಸ್ಫುಲ್, ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದು ಫೋರ್ಸ್ಫುಲ್ ಆಗಿ ಆ ನೀರನ್ನ ರಿಲೀಸ್ ಮಾಡಿದಾಗ ಅಲ್ಲಿ ಕೆಳಗಡೆ ದೊಡ್ಡ ಮಟ್ಟದಲ್ಲಿ ಟರ್ಬೈನ್ಗಳನ್ನು ಅಳವಡಿಸಿರ್ತಾರೆ. ಆ ಟರ್ಬೈನ್ ರೊಟೇಟ್ ಆದಾಗ ಏನು ವಿದ್ಯುತ್ ಉತ್ಪಾದನೆ ಆಗುತ್ತೆ. ಈ ಒಂದು ಮೆಥಡ್ಗೆ ಪಂಪ್ ಸ್ಟೋರೇಜ್ ಮೆಥಡ್ ಅಂತ ಕರೀತಾರೆ. ಇದು ಚಿಕ್ಕ ಮಟ್ಟದಲ್ಲಿ ಆಗುವಂಥದ್ದಲ್ಲ, ಇದೆಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿ ಆಗೋದು, ಕೆರೆ ಬಾವಿಗಳಲ್ಲಿ ಆಗುವಂಥದ್ದಲ್ಲ. ಆ್ಯಂಡ್ ಇಲ್ಲಿ ಸುಮಾರು ವಿಧಾನಗಳಿದೆ. ಅದಕ್ಕೆ ನೀವು ಭೌತಶಾಸ್ತ್ರ ತೆಗೆದು ನೋಡಿದ್ರೆ ಕೈನೆಟಿಕ್ ಎನರ್ಜಿ, ಕೈನೆಟಿಕ್ ಎನರ್ಜಿಯಿಂದ ಮೆಕ್ಯಾನಿಕಲ್ ಎನರ್ಜಿಯ ಕನ್ವರ್ಟ್ ಆಗಿ ಆಮೇಲೆ ಎಲೆಕ್ಟ್ರಿಕ್ ಎನರ್ಜಿ ಆಚೆ ಬರುತ್ತೆ, ಸುಮಾರೆಲ್ಲ ಇದೆ. ಆದರೆ ಚಿಕ್ಕದಾಗಿ ಏನು ತಿಳ್ಕೊಬೋದು ನೀವು, ಕೆಳಗಡೆ ಕೆಳಮಟ್ಟದಲ್ಲಿರುವ ನೀರನ್ನ ಮೇಲ್ಗಡೆ ತಗೊಂಡೋಗಿ ಆಮೇಲೆ ಫೋರ್ಸ್ಫುಲ್ಲಾಗಿ ನೀರನ್ನ ಬಿಟ್ಟಾಗ ಟರ್ಬೈನ್ ರೊಟೇಟ್ ಆಗುತ್ತೆ, ಅಲ್ಲಿಂದ ವಿದ್ಯುತ್ ಉತ್ಪಾದನೆ ಆಗುತ್ತೆ ಅನ್ನೋದನ್ನ ಜನರಲ್ ಆಗಿ ತಿಳ್ಕೊಬೋದು. ಆದರೆ ಇದು ಹೇಳಿದ್ನಲ್ಲ, ಇದು ಯಾವುದು ಕೂಡ ಚಿಕ್ಕ ಮಟ್ಟದಲ್ಲಿ ನಡೆಯುವಂಥದ್ದಲ್ಲ, ಕೆರೆ ಬಾವಿಗಳ ಮಟ್ಟದಲ್ಲಿ ನಡೆಯುವಂಥದ್ದಲ್ಲ, ಯಾವುದೋ ಪಾತ್ರೆ ಪಗಡೆಯಲ್ಲಿ ನಡೆಯುವಂಥದ್ದಲ್ಲ, ಇವೆಲ್ಲ ನಡೆಯೋದು ಜಲಾಶಯಗಳ ಮಟ್ಟದಲ್ಲಿ. ಹಾಗಾದ್ರೆ ಈಗ ಸದ್ಯಕ್ಕೆ ಯಾವ್ಯಾವ ಜಲಾಶಯಗಳನ್ನು ತಗೊಂಡಿದ್ದಾರೆ ಇವರು ಅಂತ ಅಂದರೆ, ಒಂದು ಗೇರುಸೊಪ್ಪೆ ಜಲಾಶಯ, ಇನ್ನೊಂದು ತಲಕಳಲೆ ಜಲಾಶಯ. ಕೆಳಭಾಗದಲ್ಲಿ ಗೇರುಸೊಪ್ಪೆ ಜಲಾಶಯ ಇದ್ದರೆ ಮೇಲ್ಭಾಗದಲ್ಲಿ ತಲಕಳಲೆ ಜಲಾಶಯ ಇದೆ. ಆಮೇಲೆ ಇನ್ನೊಂದೇನೆಂದರೆ, ಈ ಎರಡು ಜಲಾಶಯಗಳ ನಡುವೆ ಸುಮಾರು ಹದಿಮೂರುವರೆಯಿಂದ ಹದಿನಾಲ್ಕು ಕಿಲೋಮೀಟರ್ಗಳಷ್ಟು ಅಂತರವಿದೆ. ಈ ಒಂದು ಅಂತರದಲ್ಲೇ ಈ ಒಂದು ಯೋಜನೆಯನ್ನು ನಿರ್ಮಾಣ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿ ಚಿಂತನೆ ನಡೆಸಿದೆ.
ಅದಕ್ಕೆ ಈಗ ಸಾರ್ವಜನಿಕರು ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಏನಕ್ಕೆ ಗೊತ್ತಾ? ಸರ್ಕಾರ ಈಗಾಗಲೇ ಎಲ್ಲ ರೀತಿಯಲ್ಲೂ ಪ್ಲ್ಯಾನಿಂಗ್ ತಗೊಂಡು ಅದಕ್ಕೆ ಪೂರ್ವ ಸಿದ್ಧತೆ ಏನೇನು ಬೇಕು, ಏನೇನು ಸಾಧಕ ಇದೆ, ಏನೇನು ಬಾಧಕ ಇದೆ ಎಲ್ಲ ಮಾಡ್ಕೊಂಡು ಬಂದಿದೆ. ಆದರೆ ಇಲ್ಲಿ ವಿಚಾರ ಏನಂದರೆ, ಒಂದು ಯಾವುದೇ ಯೋಜನೆ ತಗೊಂಡ್ರು, ಸರ್ಕಾರ ಆಗಲಿ ಯಾರೇ ಇನ್ನಾರಾಗಲಿ ತಗೊಂಡ್ರು, ಯಾವುದೇ ಒಂದು ಹೊಸ ಯೋಜನೆ ತಗೋತಾರೆ ಅಂದರೆ ಒಂದು ಸಾಧಕ ಬಾಧಕ ಅನ್ನೋದಿರುತ್ತೆ. ಎರಡನ್ನೂ ತಾಳೆ ಹಾಕಿ ನೋಡಬೇಕು. ಆದರೆ ಬಾಧಕಗಳೇ ಜಾಸ್ತಿ ಎದ್ದು ಕಂಡಾಗ ಸರ್ಕಾರ ಆ ಯೋಜನೆನ ಮುಂದುವರಿಸ್ಬೇಕಾ ಬೇಡವಾ ಅನ್ನೋದನ್ನ ಚಿಂತನೆ ಮಾಡಬೇಕಾಗತ್ತೆ. ಆದರೆ ಇಲ್ಲಿ ನಡೀತಿರೋದೇನು ಗೊತ್ತಾ, ಬಾಧಕಗಳು ಎದ್ದು ಕಂಡ್ರೂ ಕೂಡ ಸರ್ಕಾರ ಅದನ್ನು ಮುಚ್ಚಾಕೋ ಪ್ರಯತ್ನದಲ್ಲಿದೆ. ಅದಕ್ಕೋಸ್ಕರ ಜನ ಹೋರಾಟಕ್ಕಿಳಿದಿದ್ದಾರೆ. ಹಾಗಾದರೆ ಏನೇನಿದೆ ಇಲ್ಲಿ ನ್ಯೂನ್ಯತೆಗಳು, ಈ ಈ ಈ ಒಂದು ಯೋಜನೆ ಮುಂದೆ ಬಂದರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ ಕೇಳಿ. ಈ ಒಂದು ಯೋಜನೆ ಮಾಡಬೇಕಂತ ಒಂದು ಗುರುತು ಮಾಡಿದಾರಲ್ಲ ಜಾಗ, ಈ ತಲಕಳಲೆಯಿಂದ ಗೇರುಸೊಪ್ಪೆವರೆಗೆ ಏನು ಹದಿನಾಲ್ಕು ಕಿಲೋಮೀಟರ್ ಜಾಗ ಇದೆ, ಅಲ್ಲಿ ಗುರುತು ಮಾಡಿದಾರಲ್ಲ, ಅಲ್ಲಿ ಏನೇನೆಲ್ಲ ಬರುತ್ತೆ ಗೊತ್ತಾ? ಒಂದು ಸಮೃದ್ಧವಾದ ಕಾಡುಗಳು, ಅಭಯಾರಣ್ಯಗಳು, ಒಂದಷ್ಟು ಊರುಗಳು, ಸಮೃದ್ಧವಾದಂಥ ಪರಿಸರವನ್ನು ಒಳಗೊಂಡಿರ್ತಕ್ಕಂಥ ಜಾಗ ಈ ಒಂದು ಪಾತಲ್ಲಿ ಬರುತ್ತೆ. ಅಂದರೆ ಇಲ್ಲಿ ಕೋಟ್ಯಾಂತರ ಜೀವರಾಶಿಗಳಿದೆ. ಸಿಂಗಳೀಕ ಅನ್ನುವ ಒಂದು ಜಾತಿಯ ಮಂಗ ಇಲ್ಲೇ ಅತಿ ಹೆಚ್ಚು ಸಿಗೋದು ನಿಮಗೆ, ಬೇರೆ ಎಲ್ಲೂ ಸಿಗೋದಿಲ್ಲ. ಅದು ಕೂಡ ಅಳಿವಿನಂಚಿನಲ್ಲಿರುವ ಪ್ರಾಣಿ, ಅದು ಇಲ್ಲೇ ಹೆಚ್ಚಾಗಿ ಕಂಡುಬರುವಂಥದ್ದು. ಒಂದಷ್ಟು ಜಲಚರ ಜೀವಿಗಳು, ಸಾವಿರಾರು ಸಂಖ್ಯೆ ಜಲಚರ ಜೀವಿಗಳು, ಸಾವಿರಾರು ಸಂಖ್ಯೆಯ ಕೀಟಗಳು, ಪಕ್ಷಿಗಳು, ವಿಶೇಷವಾದಂಥ ಪಕ್ಷಿಗಳು ಈ ಒಂದು ಈ ತಲಕಳಲೆ ಗೇರುಸೊಪ್ಪೆ ನಡುವೆ ಬರುತ್ತೆ. ಆಮೇಲೆ ಇನ್ನೊಂದು ನೀವು ನೆನ್ಪಿಡಬೇಕು, ಈ ಪಶ್ಚಿಮ ಘಟ್ಟ ಅನ್ನೋದು ಏನಿದೆ ಇದು ವರ್ಲ್ಡ್ ಹೆರಿಟೇಜ್ಗೂ ಕೂಡ ಸೇರ್ಕೊಂಡಿದೆ, ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ಗೂ ಕೂಡ ಸೇರ್ಕೊಂಡಿದೆ, ಆಯಿತಾ? ಇಂಥ ಒಂದು ಜಾಗದಲ್ಲೇ, ಈ ಸೂಕ್ಷ್ಮ ವಲಯದಲ್ಲೇ ಈ ಒಂದು ಯೋಜನೆ ಮಾಡಬೇಕು ಅಂತ ಜ ಸರ್ಕಾರ ಮುಂದೆ ಬಂದಿರೋದು. ಆಮೇಲೆ ಈ ಜಾಗದಲ್ಲಿ ಒಂದಷ್ಟು ಮರಗಳನ್ನು ಕಡಿಯೋಕ್ಕೆ ಮಾರ್ಕ್ ಮಾಡಿದ್ದಾರೆ. ಒಂದು ಯೋಜನೆ ಅಂತ ತಂದಮೇಲೆ ಯಾವುದೇ ಆಗಿರ್ಬೋದು, ಒಂದಷ್ಟು ಮರಗಳನ್ನು ಕಡ್ದೇ ಕಡಿತಾರೆ, ಆಯಿತಾ? ಈಗ ನಮ್ಮ ಮೈಸೂರಲ್ಲಿ ನೋಡಿಲ್ವಾ, ಒಂದಷ್ಟು ನಲವತ್ತು ಮರಗಳನ್ನು ಸುಖಾಸುಮ್ಮನೆ ಕಡಿದ್ರು, ಅದು ರಸ್ತೆ ಅಗಲೀಕರಣ ಅಂತ. ಇನ್ನು ಈ ದೊಡ್ಡ ಮಟ್ಟದಾದಂಥ ಯೋಜನೆಯಲ್ಲಿ ಇನ್ನೆಷ್ಟು ಮರಗಳನ್ನು ಕಡಿಬೋದು ಹೇಳಿ? ಅವ್ರು ಮಾರ್ಕ್ ಮಾಡಿರೋ ನಂಬರ್ಗಳು ಎಷ್ಟು ಗೊತ್ತಾ? ಒಂದಲ್ಲ, ಎರಡಲ್ಲ, ಸಾವಿರ ಅಲ್ಲ, ಎರಡು ಸಾವಿರ ಅಲ್ಲ, ಹತ್ರ ಹತ್ರ ಹದಿನಾರು ಸಾವಿರ ಮರಗಳನ್ನು ಮಾರ್ಕ್ ಮಾಡಿದ್ದಾರೆ. ಎಲ್ಲವೂ ಕೂಡ ಐವತ್ತು ವರ್ಷ ಮೇಲ್ಪಟ್ಟಿದಂಥ ಮರಗಳು. ಈ ಮರಗಳ ವಿಶೇಷತೆ ಏನಂದರೆ, ಈ ಈ ಮರಗಳ ಜೀವಿತಾವಧಿ, ಈ ಐವತ್ತು ವರ್ಷ ಮರಗಳು ಏನಿದೆ, ಒಂದು ಮರ ನಿಮಗೆ ಸುಮಾರು ಮೂವತ್ತೊಂಬತ್ತು ಲಕ್ಷದಷ್ಟು ನಿಮಗೆ ದುಡ್ಡು ಕೊಡುತ್ತೆ. ಆಕ್ಸಿಜನ್ ಆಗಿರ್ಬೋದು, ಇನ್ನೇನೋ ವಿಚಾರದಲ್ಲಿ ಅದರ ಜೀವಿತಾವಧಿಯಲ್ಲಿ ಐವತ್ತು ಲಕ್ಷ ಐವತ್ತು ವರ್ಷ ಆಗಿದೆ ಅಂದರೆ ಅದು ಮೂವತ್ತೊಂಬತ್ತು ಲಕ್ಷದಷ್ಟು ದುಡ್ಡು ಕೊಡುತ್ತೆ. ಅದು ಗೊತ್ತಾಗಲ್ಲ. ಅಂದರೆ ಹದಿನಾರು ಸಾವಿರ ಮರಗಳು ಅಂದರೆ ಎಷ್ಟಾಗ್ಬೋದು ಲೆಕ್ಕ ಹಾಕಿ. ಆಮೇಲೆ ಇಷ್ಟು ಮರಗಳು ಹೋದರೆ ಪಶ್ಚಿಮ ಘಟ್ಟ ಮುಖ್ಯವಾಗಿ ನಿಂತಿರೋದೇ ನಿತ್ಯ ಹರಿದ್ವರ್ಣದ ಕಾಡುಗಳಿಂದ. ನಿತ್ಯ ಹರಿದ್ವರ್ಣ ಅಂದರೆ ಯಾವಾಗಲೂ ಹಸಿರಾಗಿರುವಂಥ ಕಾಡುಗಳು. ಅರೆ ನಿತ್ಯ ಹರಿದ್ವರ್ಣ ಕಾಡುಗಳು ಅಂದರೆ ಅವಾಗವಾಗ ಕಾಲಕ್ಕೆ ತಕ್ಕಂತೆ ಹಸಿರಾಗುವಂಥ ಕಾಡುಗಳು, ಕುರುಚಲು ಗಿಡಗಳು. ಈ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಇಂಥ ಮರಗಳನ್ನು ಕಡಿದ್ರೆ ಮಣ್ಣು ಎಷ್ಟು ಹೋಗ್ಬೇಡ, ಆಮೇಲೆ ಇವ್ರು ಕಡ್ದು ಸುಮ್ಮನೆ ಆಗ್ತಾರಾ? ಈ ಒಂದು ಏನು ಯೋಜನೆ ಮಾಡಬೇಕಂತ ಅಂದ್ಕೊಂಡಿದ್ದಾರೆ, ಇದು ಸಂಪೂರ್ಣವಾಗಿ ಸುರಂಗ ಮಾರ್ಗದಲ್ಲಿ ನಡಿಬೇಕು ಅಂತ ಅವರು ತೀರ್ಮಾನ ಮಾಡಿದ್ದಾರೆ. ಸುರಂಗ ಮಾರ್ಗದಲ್ಲೇ ಹೋಗಬೇಕು ಅಂತ. ಈ ಸುರಂಗ ಮಾರ್ಗ ಮಾಡಬೇಕಂದ್ರೆ ಏನು ಮಾಡಬೇಕು? ಭೂಮಿನ ಅಗಿಬೇಕು. ಇವರು ಅಗಿಯಲ್ಲ. ಇಷ್ಟು ದೊಡ್ಡ ಮಟ್ಟದ ಒಂದು ದಾರಿ ಏನಿದೆ ಇದಕ್ಕೆ ಅಗಿಯಕ್ಕಾಗಲ್ಲ. ಹಾಗಾಗಿ ಏನು ಮಾಡ್ತಾರೆ, ಸ್ಫೋಟಕಗಳನ್ನು ಬಳಸಿ ಭೂಮಿನ ಅಗಿತಾರೆ. ಸ್ಫೋಟಕ ಏನಾಗುತ್ತೆ, ಈ ಎರಡು ಡ್ಯಾಮ್ಗಳ ಮಧ್ಯ ಸಣ್ಣ ಪ್ರಮಾಣದಲ್ಲಂತೂ ಅವರು ಸ್ಫೋಟಕನ ಬಳಸಲ್ಲ, ದೊಡ್ಡ ಮಟ್ಟದಲ್ಲೇ ಬಳಸೋದು. ಇದನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಅಲ್ಲಿರುವ ಜೈವಿಕ ರಾಶಿಗೆ ಎಷ್ಟು ಹಾನಿ ಉಂಟಾಗುತ್ತೆ, ಅದರಿಂದ ಬರುವಂಥ ತ್ಯಾಜ್ಯಗಳನ್ನು ಯಾವ ನೀರಿಗೆ ಬಿಡ್ತಾರೆ, ಮತ್ತೆ ಅದೇ ಶರಾವತಿ ನೀರಿಗೆ, ಕುಡಿಯೋ ನೀರಿಗೆ ಬಿಡ್ತಾರೆ. ಒಂದಾದರೆ ಮತ್ತೆ ಆ ಸ್ಫೋಟಕದಿಂದ ಭೂಮಿ ಏನಾರು ಅಲುಗಾಡಿದ್ರೆ ಯಾವ ಡ್ಯಾಮಿಗೆ ಮತ್ತೆ ತೊಂದರೆ? ಸೇಮ್ ಈ ಗೇರುಸೊಪ್ಪೆಗೂ ತೊಂದರೆನೇ, ತಲಕಳಲೆಗೂ ತೊಂದರೆನೇ. ಇವರು ಎಲ್ಲ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಒಂದು ಪಿ ಡಿ ಎಫ್ನ ರಿಲೀಸ್ ಮಾಡಿದ್ರೆ ಅದರಲ್ಲಿ ನೋಡಿದ್ರೆ ಎಲ್ಲ ಸ್ಟ್ರಾಂಗ್ ಆಗಿದೆ. ಇಲ್ಲ, ಅಲ್ಲಿ ಜೈವಿಕ ರಾಶಿನೇ ಬೇರೆ ಇದೆ, ಅಲ್ಲಿದ ಸಮೃದ್ಧವಾದಂಥ ಪರಿಸರನೇ ಬೇರೆ ಇದೆ, ಅಲ್ಲಿ ಸದ್ಯದ ಮಟ್ಟಿಗೆ ನೆಮ್ಮದಿ ಇದೆ. ನೀವೇನಾದ್ರೂ ಈ ಯೋಜನೆ ತರ್ತೀರಾ ಅಂದರೆ ಎಷ್ಟೋ ಸಾವಿರ ಪಕ್ಷಿ ಸಂಕುಲಗಳು, ಪ್ರಾಣಿ ಸಂಕುಲಗಳು ಕಾಡನ್ನು ಬಿಟ್ಟು ಬೇರೆ ಕಡೆ ಹೋಗ್ತವೆ. ಬೇಡದೇ ಇರುವಂಥ ಸಮಸ್ಯೆಗಳು ಶುರು ಆಗುತ್ತೆ, ಪರಿಸರ ನಾಶ ಆಗೇ ಆಗುತ್ತೆ, ಮಣ್ಣಿನ ಸವಕಳಿ ಆಗುತ್ತೆ, ಮಣ್ಣನ್ನೋದು ಉಳಿಯೋದೇ ಇಲ್ಲ. ಜೋರಾಗಿ ಮಳೆ ಬಂತು ಅಂದರೆ ಅದು ಕೂಡ ಅದು ಮಳೆ ಕಾಡುಗಳು, ಮಳೆಗಾಲದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶಗಳು. ಮಳೆ ಏನಾದ್ರು ಜಾಸ್ತಿ ಬಂತು ಅಂದರೆ ಎಷ್ಟೇ ಮಳೆ ಇದ್ರೂ ಮರಗಳು ಇದ್ರೂ ಕೂಡ ಎಷ್ಟೋ ಕಡೆ ಗುಡ್ಡಗಳು ಜಾರುತ್ತೆ. ಇನ್ನು ಮರಗಳೇ ಇಲ್ದಿರೋ ಸಂ ಸಂದರ್ಭದಲ್ಲಿ ಈ ಮರಗಳು ಬೇಸಿಕಲಿ ಏನು ಮಾಡುತ್ತೆ, ಮಣ್ಣನ್ನು ಹಿಡಿದಿಟ್ಕೊಳ್ತವೆ. ಮರಗಳೇ ಇಲ್ಲ ಅಂದರೆ ಮಣ್ಣು ಸಂಪೂರ್ಣವಾಗಿ ಸಡ್ಲಗೊಂಡು ಜಾಸ್ತಿ ಮಳೆ ಬಂದಾಗ ಪೂರ್ತಿ ನೀರಿಗೆ ಕೊಚ್ಕೊಂಡು ಹೋಗುತ್ತೆ. ಇಷ್ಟೆಲ್ಲ ಸಮಸ್ಯೆಗಳಿದ್ರು ಅದೇ ಜಾಗದಲ್ಲಿ ಈ ಒಂದು ಯೋಜನೆನ ಮಾಡಲೇಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದೆ. ಅದಕ್ಕೆ ಇವತ್ತು ಪಬ್ಲಿಕ್ ಹಿಯರಿಂಗ್ ಇದೆ, ಜನ ಏನಂತಾರೆ ಅಂತ. ಆದರೆ ನಾವೇನು ಗೊತ್ತಾ, ನಮ್ಗೆ ಯಾವುದೋ ಭಾಗದಲ್ಲಿ ನಡೀತಿರೋದು ನಮಗೆ ಗೊತ್ತಿಲ್ಲ ಅಂತ ಅನ್ಕೋತೀವಿ. ಆದರೆ ಅದು ನಮ್ಮ ನಾಡೆ, ನಮ್ಮ ಕರ್ನಾಟಕನೇ. ನಮಗೆ ಮುಖ್ಯವಾಗಿ ಏನು ಪರಿಸರ ಅನ್ನೋದು ಹೆಚ್ಚಾಗಿ ಕಾಣುತ್ತೆ ಅದು ಈ ಪಶ್ಚಿಮ ಘಟ್ಟಗಳಲ್ಲೇ. ನಾವು ಅದನ್ನು ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ. ಸೊ ಇದೊಂದು ಯೋಜನೆ ಬಂದರೆ ಏನೆಲ್ಲ ಸಮಸ್ಯೆ ಆಗುತ್ತೆ? ಮೊದಲನೇದು ಭೂಕುಸಿತ ಉಂಟಾಗುತ್ತೆ, ಮಣ್ಣಿನ ಸವಕಳಿ ಆಗುತ್ತೆ, ಅರಣ್ಯ ನಾಶ ಆಗುತ್ತೆ, ಪರಿಸರ ನಾಶ ಆಗುತ್ತೆ. ಅಲ್ಲಿ ಇರ್ತಕ್ಕಂಥ ಅನೇಕ ಜೀವರಾಶಿಗಳು ಅದು ಕಾಡನ್ನು ಬಿಟ್ಟು ಹೋಗ್ತವೆ, ಜೊತೆಗೆ ನಾಡಿಗೂ ಬರುವಂಥ ಪ್ರಮೇಯನೂ ಬರ್ಬೋದು, ಯಾಕಂದರೆ ಕಾಡೇ ಇರಲ್ವಲ್ಲ ಹಾಗಾಗಿ. ಸೊ ಮಣ್ಣಿನ ಮಣ್ಣಿನ ಸವಕಳಿ ಅಂದರೆ ಅಲ್ಲಿನ ಮಣ್ಣು ಕಾಡುಗಳಿದ್ದಷ್ಟು ಹೆಚ್ಚಾಗಿ ಮಣ್ಣನ್ನು ಹಿಡಿದಿಟ್ಕೊಳ್ಳೋದು. ಕಾಡೇ ಇಲ್ಲ ಅಂದರೆ ಮಣ್ಣು ಜೋರು ಮಳೆಗೆ ಸವ್ಕೊಂಡು ಹೊಟ್ಟೋಗುತ್ತೆ. ಮಣ್ಣಿನ ಸವಕಳಿ ಆದಷ್ಟು ಮುಂದೆ ಅಲ್ಲಿ ಭೂಕುಸಿತಗಳು ನಿರಂತರವಾಗಿ ನಡೀತಾ ಇರ್ತವೆ. ಯಾವುದೇ ರೀತಿಯಾದಂಥ ಪ್ರವಾಹ, ಜೋರು ಮಳೆ ಬಂದರೂ ಕೂಡ ಗುಡ್ಡಗಾಡುಗಳು ನಿಲ್ಲೋದಿಲ್ಲ, ಕುಸ್ದು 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 ಹೋಗುತ್ತೆ. ಇವೆಲ್ಲ ತೊಂದರೆಗಳು ಒಂದು ಯೋಜನೆ ತರೋದ್ರಿಂದ ಆಗುತ್ತೆ. ಈ ಯೋಜನೆ ಮುಗಿಯೋಷ್ಟ್ರಲ್ಲೇ ನಾಲ್ಕು ವರ್ಷ ಬೇಕಾಗುತ್ತೆ. ನಾಲ್ಕು ವರ್ಷದಲ್ಲಿ ಅದು ಇನ್ನೂ ಅದೆಷ್ಟು ಕಾರ್ಯಕ್ರಮಗಳಾಗುತ್ತೆ. ಇನ್ನು ಬಜೆಟ್ ಇಲ್ಲ ಅಂದರೆ ಅದಕ್ಕೊಂದಷ್ಟು ಡಿಲೇಗಳಾಗ್ತಾ ಹೋಗುತ್ತೆ, ತಡ ಆಗ್ತಾ ಹೋಗುತ್ತೆ ಈ ಒಂದು ಯೋಜನೆನ ಮುಗ್ಸೋಕ್ಕೆ. ಅದ್ರ ಮಧ್ಯದಲ್ಲಿ ಇನ್ಯಾರು ಅಧಿಕಾರಿಗಳು ದುಡ್ಡು ಹೊಡ್ಕೊಂಡ್ರೆ ಅಂದರೆ ಪ್ರಾಜೆಕ್ಟ್ ಅಲ್ಲೇ ನಿಲ್ಲುತ್ತೆ, ಇನ್ನು ಎಷ್ಟು ವರ್ಷ ಆದರೂ ಮುಗಿಸದೇ ಇರೋ ಪ್ರಮೇಯನೂ ಬರ್ಬೋದು. ಈ ರೀತಿಯಾದಂಥ ಹಲವು ವಿಚಾರಗಳು ಬರ್ಬೋದು. ಆಮೇಲೆ ಇಲ್ಲಿನ ಜನಗಳಿಗೆ ಅವರು ಹೆಂಗೆ ಹೇಳಿದ್ದಾರೆ ಅಂದರೆ, ಸರ್ವೆ ಮಾಡ್ಬೇಕಾದ್ರೆ ಇಲ್ಲಿ ಒಂದು ರಸ್ತೆ ಬರುತ್ತೆ, ಇಲ್ಲಿ ಯೋಜನೆ ಬಂದರೆ ನಿಮ್ಗೆ ಅನುಕೂಲ ಆಗುತ್ತೆ, ನಿಮಗೆ ಕರೆಂಟ್ ಯಾವಾಗಲೂ ಇರುತ್ತೆ, ಮನೇಲಿ ಯಾವತ್ತೂ ಕರೆಂಟ್ ಹೋಗಲ್ಲ, ಹಾಗಾಗಿ ನಾವು ಇದನ್ನು ಮಾಡಬೇಕು, ನಿಮ್ಮ ಈ ಈ ಒಂದು ಪ್ರದೇಶಕ್ಕೆ ಏನು ಸೌಲಭ್ಯಗಳಿಗೆ ಬೇಕು ಎಲ್ಲ ರೀತಿಯಲ್ಲೂ ಬರುತ್ತೆ ಅನ್ನೋ ವಿಚಾರಗಳನ್ನು ಅಲ್ಲಿನ ಜನಕ್ಕೆ ಹೇಳಿದ್ದಾರೆ ಹೊರತು ಪರಿಸರ ನಾಶ ಆಗುತ್ತೆ, ನಿಮ್ಮ ಮನೆಗಳು ಹೋಗುತ್ತೆ, ನೀವು ಯಾ ಎಲ್ಲ ಕಷ್ಟದಲ್ಲಿ ಸಿಕ್ಕಾಕೋತೀರಾ, ಈ ರೀತಿಯಾಗಿ ಭೂಕುಸಿತ ಉಂಟಾಗುತ್ತೆ, ಮಣ್ಣಿನ ಸವಕಳಿ ಆಗುತ್ತೆ ಅನ್ನೋದು ಎಲ್ಲೂ ಕೂಡ ಹೇಳಿಲ್ಲ. ಈ ರೀತಿಯಾದಂಥ ಒಂದು ವಿಚಾರಗಳನ್ನು ಹೇಳಿ ಅಲ್ಲಿನ ಜನರನ್ನ ಒಂದು ದಾರಿ ತಪ್ಪಿಸುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರು ಸರ್ವೆ ಮಾಡ್ಕೊಂಡು ಹೋಗಿ ಏನು ಬೇಕಾದ್ರು ಅಂದ್ಬಿಟ್ಟಿದ್ದಾರೆ. ಇದು ಭಾಳ ದೊಡ್ಡ ತಪ್ಪು. ಅದರ ಬಾಧಕಗಳ ಬಗ್ಗೆ ಅವರಿಗೆ ವಿವರಿಸದೆ, ಅದು ಏನಾಗುತ್ತೆ ಅನ್ನೋದನ್ನ ಅವ್ರಿಗೆ ಹೇಳದೆ ಕಂಪ್ಲೀಟಾಗಿ ಇವರು ಕಮರ್ಷಿಯಲ್ ಆಗಿ ಏನು ಮಾಡಕ್ಕೆ ಹೊರಟಿದ್ದಾರೆ, ಅದು ಮುಂದೊಂದು ದಿನ ಭಾಳ ಪರಿಣಾಮ ಬೀರುತ್ತೆ. ಸದ್ಯಕ್ಕೆ ಹೊನ್ನಾವರದ ಪರಿಸರ ಸಂಶೋಧಕರು ಏನು ಹೇಳ್ತಾರೆ ಅಂದರೆ, ಇವ್ರು ಏನು ಸರ್ಕಾರದವರು ಒಂದು ಟಿಪ್ಪಣಿ ಬಿಡುಗಡೆ ಮಾಡಿದ್ದಾರೆ, ಈ ಯೋಜನೆ ಮಾಡೋದ್ರಿಂದ ಏನೆಲ್ಲ ಅನುಕೂಲ ಇದೆ, ಏನೇನು ಅನಾನುಕೂಲ ಅನಾನುಕೂಲಗಳಿದೆ ಅಂತ, ಅದೆಲ್ಲವೂ ಸಂಪೂರ್ಣ ಸುಳ್ಳು, ಸುಳ್ಳಿನಿಂದ ಕೂಡಿದೆ. ಈ ಒಂದು ಯೋಜನೆ ಮಾಡೋದ್ರಿಂದ ತುಂಬ ಬಾಧಕಗಳೇ ಎದ್ದು ಕಾಣುತ್ತೆ ಹೊರತು ಯಾವುದೇ ರೀತಿ ಈ ಉಪಯೋಗ ಅಂತೂ ಇಲ್ಲ. ಆ ಒಂದು ವಿಚಾರಗಳನ್ನು ಅವರು ತುಂಬಾ ಮರೆಮಾಚಿದ್ದಾರೆ, ಸಾರ್ವಜನಿಕ ಇದು ತೋರಿಸ್ತಾ ಇಲ್ಲ. ಆದರೆ ಅಲ್ಲಿನ ಸಂಶೋಧಕರು ಹೇಳೋ ಪ್ರಕಾರ ಇಲ್ಲಿ ಎಷ್ಟು ಕಾಡು ನಾಶ ಆಗುತ್ತೆ, ಎಷ್ಟು ಮಣ್ಣಿನ ಸವಕಳಿ ಆಗುತ್ತೆ, ಎಷ್ಟು ಜೈವಿಕ ರಾಶಿಗೆ ತೊಂದರೆ ಆಗುತ್ತೆ, ಈ ಅಭಯಾರಣ್ಯ ಅನ್ನೋದು ಉಳಿಯಲ್ಲ, ಕಾಡುಗಳು ಇನ್ನೂ ನಾಶ ಆಗ್ತಾ ಹೋಗುತ್ತೆ. ಈಗ ಕನ್ಸಿಡರ್ ಮಾಡಿದ್ರೆ ಹೆಂಗೆ ಅಂದರೆ, ಈಗ ಒಂದು ಕಾಡನ್ನು ನಾಶ ಮಾಡ್ತಾ ಇದ್ದಾರೆ ಹದಿನಾರು ಸಾವಿರ ಅಂದರೆ ಬರೀ ಹದಿನಾರು ಸಾವಿರ ಮಾತ್ರ ಹೋಗಲ್ಲ ಮರಗಳು, ಅದ್ರ ಸುತ್ತಮುತ್ತ ಇರುವಂಥ ಇನ್ನೂ ಅನೇಕ ಪ್ರದೇಶಗಳು ಕೂಡ ಮುಂದಿನ ದಿನಗಳಲ್ಲಿ ನಾಶ ಆಗ್ತಾ ಹೋಗುತ್ತೆ, ಕಮರ್ಷಿಯಲ್ ಆಗ್ತಾ ಹೋಗುತ್ತೆ. ಈಗ ಈ ಯೋಜನೆ ಕೂಡ ಕಮರ್ಷಿಯಲ್ ಆಗೇ ಬರ್ತಾ ಇದೆ ಹೊರತು ಜನಗಳಿಗೆ ಯಾವುದೇ ರೀತಿ ಉಪಯೋಗ ಬರ್ತಾ ಇಲ್ಲ. ಆ್ಯಂಡ್ ಈ ಒಂದು ಯೋಜನೆ ಮಾಡ್ತಾ ಇರೋ ಮುಖ್ಯ ಉದ್ದೇಶ ಏನಂದರೆ, ವಿದ್ಯುತ್ ಕಡಿಮೆ ಇರೋ ಸಂದರ್ಭದಲ್ಲಿ, ಅಂದರೆ ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಮೆಥಡಿಂದ ಈ ಪಂಪ್ ಸ್ಟೋರೇಜ್ ಮುಖಾಂತರ ನೀರನ್ನು ಹರಿಸಿ ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಜನಗಳಿಗೆ ಕೊಡುವಂಥದ್ದು. ಆ ರೀತಿಯಾಗಿ ಈ ಒಂದು ಯೋಜನೆ ಬಂದಿದೆ ಹೊರತು ಇದು ಜನಗಳಿಗೆ ಅಲ್ಲಿಗೆ ಬೇಕಿಲ್ಲ, ನಾವು ಆರಾಮಾಗಿ ಇದ್ದೀವಿ, ನಮಗೆ ವಿದ್ಯುತ್ ಈಗಾಗಲೇ ಬರ್ತಾ ಇದೆ, ಶರಾವತಿ ಮೊದಲೇ ವಿದ್ಯುತ್ ಉತ್ಪಾದನೆ ಮಾಡುವಂಥ ಸ್ಥಳ, ನಮ್ಗೆ ಆಲ್ರೆಡಿ ತುಂಬಾ ಬರ್ತಾ ಇದೆ, ತೊಂದರೆ ಇಲ್ಲ, ಇದು ಬೇಡ ಅಂತ ಒಂದೇ ಒಂದು ಇದಕ್ಕೆ ಜನ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅಂದರೆ ವಿದ್ಯುತ್ ಉತ್ಪಾದನೆ ಆಲ್ರೆಡಿ ಇರುವಂಥ ಜಾಗದಲ್ಲಿ ಮತ್ತೆ ಯಾಕೆ ವಿದ್ಯುತ್ತು, ಅದು ಕೂಡ ಈ ಕಾಡೆಲ್ಲ ನಾಶ ಮಾಡಿಕೊಂಡು ಇದಕ್ಕೆ ಪರಿಸರಕ್ಕೆ ತೊಂದರೆ ಮಾಡಿಕೊಂಡು ಈಗೇನೋ ಮಾಡಿಬಿಡ್ತಾರೆ, ಮುಂದಿನ ಪೀಳಿಗೆಗಳಿಗೆ ಕಾಡುಗಳು ಉಳಿಯಲ್ಲ ಸ್ವಾಮಿ, ಕಾಡುಗಳು ಇರಲ್ಲ. ಕಾಡಿಲ್ಲ ಅಂದರೆ ದೇಶದಲ್ಲಿ ಮಳೆ ಆಗಲ್ಲ, ಮಳೆ ಆಗದಿದ್ರೆ ಬೆಳೆ ಆಗಲ್ಲ, ಎಷ್ಟೆಲ್ಲ ಇದೆ ಆ ಕ್ರೈಟೀರಿಯಾಗಳನ್ನು ನೋಡಿ. ಆಮೇಲೆ ಪರಿಸರದಲ್ಲಿರೋ ಪ್ರತಿಯೊಂದು ಜೀವಿಗಳು ಕೂಡ ಪರಿಸರದಲ್ಲಿ ಸಮತೋಲನವನ್ನು ಕಾಪಾಡ್ತವೆ. ಉದಾಹರಣೆಗೆ ಹುಲಿಗಳು ಜಿಂಕೆಗಳನ್ನು ಕನ್ಸಿಡರ್ ಮಾಡಿದ್ರೆ ಹುಲಿಗಳು ಇರಬೇಕು, ಯಾಕಂದರೆ ಜಿಂಕೆಗಳನ್ನು ತಿನ್ನೋಕ್ಕೆ. ಜಿಂಕೆಗಳ ಜಿಂಕೆಗಳು ಜಾಸ್ತಿ ಆದ ಪಕ್ಷದಲ್ಲಿ ಗಿಡ ಜಿಂಕೆಗಳು ಏನು ತಿನ್ನುತ್ತೆ? ಗಿಡ ಮರಗಳನ್ನೆಲ್ಲ ತಿನ್ಕುತ್ತೆ, ಹುಲ್ಲು ಮೇಯ್ತಾ ಹೋಗುತ್ತೆ. ಅವುಗಳು ಜಾಸ್ತಿ ತಿನ್ಕೊಂಡು ತಿನ್ಕೊ ಅದು ಪರಿಸರ ನಾಶ. ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಹುಲಿಗಳಿರ್ತವೆ. ಹಾಗಾಗಿ ಹುಲಿಗಳು ಕಮ್ಮಿ ಸಂಖ್ಯೆಯಲ್ಲಿ ಇದ್ದರೂ ಹುಲಿಗಳು ಬೇಕು. ಈ ರೀತಿಯಾಗಿ ಪರಿಸರ ಸಮತೋಲನದಲ್ಲಿರಬೇಕಂದ್ರೆ ಎಲ್ಲ ಜೀವಿಗಳು ತುಂಬಾ ತುಂಬ ತುಂಬಾ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಆದರೆ ಇಲ್ಲಿ ಆಗ್ತಿರೋದು ಏನಂದರೆ ಸ ಪರಿಸರದ ಸಂಪೂರ್ಣ ನಾಶ. ಅದೇ ಹೇಳಿದ್ನಲ್ಲ, ಒಂದು ಯೋಜನೆ ಮಾಡಬೇಕಂದ್ರೆ ನೀವು ಅಂದ್ಕೊಂಡಿರೋಷ್ಟೇ ಪರಿಸರ ಹೋಗಲ್ಲ, ಅದಕ್ಕಿಂತ ಇನ್ನು ಒಂದು ಪಟ್ಟು ಹೆಚ್ಚೇ ಪರಿಸರ ಹೋಗುತ್ತೆ. ಇದು ಮುಂದಿನ ಪೀಳಿಗೆಗೂ ಆಗುತ್ತೆ. ಎಲ್ಲವೂ ಕೂಡ ನೀವು ತಗೊಳ್ಳೋ ನಿರ್ಧಾರದ ಮೇಲೆ ಇರುತ್ತೆ. ಈಗ ನೀವು ಏನು ಯೋಜನೆ ತರ್ತಿದ್ದೀರಾ ಅದರಲ್ಲಿ ಬಾಧಕಗಳ ಬಗ್ಗೆ ನೀವು ಏನೂ ತಲೆ ಕೆಡಿಸ್ಕೊಂಡಿಲ್ಲ, ಬರೀ ಅದರ ಸಾಧಕಗಳು ಏನಿದೆ ಅದು ಮಾತ್ರ ನೀವು ತಗೊಂಡಿದ್ದೀರಾ. ಆದರೆ ಸಾಧಕಗಳು ಅತಿ ವಿರಳವಾಗಿರೋದು. ನೀವೇನಾದ್ರು ಈ ಯೋಜನೆ ಮುಂದುವರ್ಸಿದ್ರೆ ಅದು ಬಾಧಕಗಳೇ ಹೆಚ್ಚು ಅನ್ನೋ ಒಂದು ರೀತಿಲಿ ಅಲ್ಲಿನ ಸಂಶೋಧಕರು ಹೇಳ್ತಾ ಇರೋದು. ಹಾಗಾಗಿ ಈ ಒಂದು ವಿಚಾರವಾಗಿ ಎಲ್ಲರೂ ಕೂಡ ಧ್ವನಿ ಎತ್ತಿ ಈ ಒಂದು ವಿಚಾರ ನಿಜವಾಗ್ಲೂ ಆ ಒಂದು ಪ್ರದೇಶಕ್ಕೆ ಬೇಕಾ ಬೇಡವಾ, ಈ ಯೋಜನೆ ಬರೋದ್ರಿಂದ ಏನೆಲ್ಲ ಆಗುತ್ತೆ, ನಮಗೆ ನಿಜವಾಗ್ಲೂ ಕಾಡು ಮುಂದಕ್ಕೆ ಉಳಿಯುತ್ತಾ ಇಲ್ವಾ ಎಲ್ಲದನ್ನೂ ತರ್ಕ ಮಾಡಿ ಆಮೇಲೆ ಈ ಯೋಜನೆಗೆ ಬನ್ನಿ. ಈ ಯೋಜನೆ ನಾನು ಹೇಳೋದಿದ್ರೆ ಖಂಡಿತವಾಗ್ಲೂ ಬೇಡ ಈ ಯೋಜನೆ. ಯಾಕಂದರೆ ಅಷ್ಟು ಮರಗಳ ನಾಶ, ಅಷ್ಟು ಕಾಡುಗಳ ನಾಶ ಆದರೆ ಮುಂದಿನ ಪೀಳಿಗೆಗೆ ನಾವೇನು ಉಳಿಸಿ ಹೋಗಲ್ಲ. ಮುಂದಿನ ಪೀಳಿಗೆ ಬರೋ ಇನ್ನೊಂದು ಅಭಿವೃದ್ಧಿ ತರ್ತಾರೆ, ಅವಾಗ ಇನ್ನೂ ಹೋಗುತ್ತೆ. ಈ ರೀತಿ ಅಭಿವೃದ್ಧಿ ಮೇಲೆ ಅಭಿವೃದ್ಧಿ ಬರ್ತಾ ಹೋದರೆ ಖಂಡಿತವಾಗ್ಲೂ ಅಭಿವೃದ್ಧಿಯ ಹೆಸರಿನಲ್ಲಿ ಪರಿಸರಗಳು ಪರಿಸರಗಳು ನಾಶ ಆಗೋದಂತೂ ಖಂಡಿತ. ಅದು ಚಿಕ್ಕ ಮಟ್ಟದಲ್ಲಂತೂ ಅಲ್ಲ, ತುಂಬ ದೊಡ್ಡ ಮಟ್ಟದಲ್ಲಿ. ಮುಂದಿನ ಪೀಳಿಗೆಗೆ ಪರಿಸರಗಳು ಅದೊಂದು ಮರ ಇತ್ತಂತೆ, ಓ ಹೌದಂತೆ, ಈ ಥರ ಆಗುತ್ತೆ. ಹಾಗಾಗಿ ಆದಷ್ಟು ಪರಿಸರದ ಸಂರಕ್ಷಣೆಯ ಕಾಳಜಿಯನ್ನು ತಲೆಯಲ್ಲಿಟ್ಕೊಂಡು ನೀವೇನೇ ಯೋಜನೆಗಳು ಮಾಡೋದಿದ್ರು ಮಾಡಿ. ಅದ್ರ ಜೊತೆಗೆ ಇನ್ನೊಂದೇನೆಂದರೆ, ನಾವು ಯುವಕರುಗಳು, ಯುವ ಸಮೂಹ ಇದ್ರ ವಿರುದ್ಧ ಎದ್ದು ನಿಲ್ಲಬೇಕು. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂದರೆ ಈ ಒಂದು ವಿಚಾರದ ಬಗ್ಗೆ ಎಲ್ರಿಗೂ ತಲುಪಲಿ, ಎಲ್ಲರೂ ಇದ್ರ ಬಗ್ಗೆ ಧ್ವನಿ ಎತ್ತಿ ನಿಮ್ಮ ನಿಮ್ಮ ಖಾತೆಗಳಲ್ಲಿ, Instagram ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲದರಲ್ಲೂ ಇದ್ರ ವಿಚಾರವಾಗಿ ಒಂದು ವಿಡಿಯೋ ಮಾಡಿ ಹಾಕಿ ಜನಗಳಿಗೆ ತಲುಪಿಸಿ. ಈಗ ಬರ್ತಿರೋ ಎಷ್ಟೋ ವಿಚಾರಗಳ ಮೇಲೆ ಇದೆಲ್ಲೋ ಹಂಗೆ ಮೂಲೆ ಗುಂಪಾಗಬಾರ್ದು. ಶರಾವತಿಯನ್ನು ಉಳಿಸುವಂಥ ಎಲ್ಲ ಕಾರ್ಯಗಳು ಎಲ್ಲರೂ ಕೂಡ ಶ್ರಮವಹಿಸಿ ಮಾಡಬೇಕು, ಎಲ್ಲ ಕಾರ್ಯಗಳು ನಡಿಬೇಕು. ಅದಕ್ಕೆ ಇವತ್ತು ಪಬ್ಲಿಕ್ ಹಿಯರಿಂಗ್ ಇದೆ. ಇದ್ರ ಮುಖಾಂತರ ಜನ, ಸರ್ಕಾರ ಏನು ನಿರ್ಧಾರ ತಗೊಳುತ್ತೋ ಅದು ಸರ್ಕಾರದವರಿಗೆ ಬಿಟ್ಟಿದ್ದು. ಸೊ ಈ ವಿಡಿಯೋ ಕಂಪ್ಲೀಟಾಗಿ ನಿಮಗೆ ಶರಾವತಿ ಮೇಲೆ ಇದ್ದಿದ್ದು, ಅಲ್ಲಿನ ಒಂದು ಜನಜೀವನ ಹೇಗೆ, ಆ ಯೋಜನೆ ಬಂದರೆ ಏನೆಲ್ಲ ಆಗುತ್ತೆ, ಸಾಧಕಗಳೇನು ಬಾಧಕಗಳೇನು ಅನ್ನೋದನ್ನ ಕಂಪ್ಲೀಟಾಗಿ ಹೇಳುವಂಥ ಒಂದು ಚಿಕ್ಕ ಪ್ರಯತ್ನ ಮಾಡಿದ್ದೀನಿ. ಕಂಪ್ಲೀಟಾಗಿ ಅಲ್ಲದೆ ಇದ್ದರೂ ಅದರ ಮೇಲ್ಮೈ ವಿಚಾರವಂತೂ ನಿಮಗೆ ತಲುಪಿಸಿದ್ದೀನಿ. ಅದರಿಂದ ನೀವು ತಿಳ್ಕೊಬೋದು, ಓ ಈ ಥರ ಆದರೆ ಈ ರೀತಿಯಾದಂಥ ವಿಚಾರಗಳು ನಡೆಯುತ್ತೆ ಅಲ್ಲಿ, ಈ ಥರ ಆದಂಥ ಒಂದು ಸಮಸ್ಯೆಗಳು ಎದುರಾಗುತ್ತೆ ಅನ್ನೋದನ್ನ ನೀವು ಆ ಈ ಹೇಳಿರೋ ಪಾಯಿಂಟ್ ಮೇಲೆ ನೀವು ತಿಳ್ಕೊಬೋದು. ಹಾಗಾಗಿ ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಶರಾವತಿ ಬಗ್ಗೆ ತಿಳಿಸಿ. ಜೊತೆಗೆ ನೀವು ಕೂಡ ಶರಾವತಿ ಮೇಲೆ ಒಂದೊಂದು ವಿಡಿಯೋಗಳನ್ನ ಮಾಡಿಬಿಡಿ. ಅಂದರೆ ವಿಡಿಯೋ ಅಂದರೆ ಈಗಿನ ಕಾಲದಲ್ಲಿ ಹೋರಾಟನೇ ನಮಗೆ ಮಾಧ್ಯಮ. ಅದರಲ್ಲೂ ಸಾಮಾಜಿಕ ಜಾಲತಾಣನ ನಾವು ಹೇಗೆ ಬಳಸ್ಕೋತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಆದಷ್ಟು ಸದ್ಬಳಕೆ ಮಾಡೋಣ ಈ ಒಂದು ಸಾಮಾಜಿಕ ಜಾಲತಾಣನ. ಇಂಥ ವಿಚಾರಗಳಿಗೆ ಧ್ವನಿ ಧ್ವನಿ ಆಗೋಣ. ಮುಂದೊಂದು ದಿನ ನಮಗೂ ಈ ಸಮಸ್ಯೆ ಬರ್ಬೋದು, ಆಗ ಎಲ್ಲರೂ ಕೂಡ ನಮ್ಮ ಜೊತೆ ನಿಲ್ತಾರೆ. ಸಾಮಾಜಿಕ ಜಾಲತಾಣಗಳು ಸದ್ಬಳಕೆ ಆದಲ್ಲಿ ಖಂಡಿತವಾಗಲೂ ಒಂದು ವಿಚಾರವನ್ನು ನಾವು ಆಚೆ ತರ್ಬೋದು, ಒಂದು ಕೆಟ್ಟ ಕೆಲಸ ಆಗೋದನ್ನು ತಡಿಬೋದು. ಎಲ್ಲವೂ ಕೂಡ ಸದ್ಬಳಕೆ ಮೇಲೆ ನಿಂತಿದೆ. ಹಾಗಾಗಿ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಮುಂದೆ ಕೂಡ ಇಂಥ ವಿಡಿಯೋಗಳು ನಿಮಗೆ ಬೇಕಾದರೆ ನನ್ನ ಯೂಟ್ಯೂಬ್ ಚಾನಲ್ yellaranthallae E Shettyನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಧನ್ಯವಾದಗಳು.